ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಚುನಾವಣಾ ಬಾಂಡ್ಗಳು ಸಂವಿಧಾನ ಬಾಹಿರ ಅಂತ Supreme Court ದೊಡ್ಡ ತೀರ್ಮಾನವನ್ನ, ತೀರ್ಪನ್ನ ಹೊರಡಿಸಿದ್ದಾರೆ. ಇದು ಕೇಂದ್ರದ ಮೋದಿ ಸರ್ಕಾರಕ್ಕೆ ದೊಡ್ಡ ಶಾಕ್ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ ನೋಡಿ. ಬರೀ ತೆಗೆದುಹಾಕಿರೋದು ಮಾತ್ರ ಅಲ್ಲ ಚುನಾವಣಾ ಬಾಂಡುಗಳನ್ನು, ಎಲೆಕ್ಟ್ರಲ್ ಬಾಂಡ್ಗಳನ್ನು, ಇದು ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಅನ್ನೋ ಕಠೋರ ಶಬ್ದವನ್ನು ಕೂಡ ಭಾರತದ ಸರ್ವೋಚ್ಚ ನ್ಯಾಯಾಲಯ ಬಳಸಿದೆ. ಐವರು ಸದಸ್ಯರ ಸಾಂವಿಧಾನಿಕ ಪೀಠ ಒಕ್ಕೊರಲಲ್ಲಿ ಚುನಾವಣಾ ಬಾಂಡ್ಗಳು ಸಂವಿಧಾನ ಬಾಹಿರ ಅಂತ ತೆಗೆದು ಬಿಸಾಕಿದ್ದಾರೆ ಅದನ್ನು. Chief Justice of India D Y Chandrachud, Justice Sanjiv Khanna, B R Gavai, J B Pardiwala, Manoj Mishra ಇವರೆಲ್ಲರ ಒಳಗೊಂಡಂತಹ ಪೀಠ ಈ ತೀರ್ಪನ್ನು ಹೊರಡಿಸಿದೆ. ಪ್ರಜಾಪ್ರತಿನಿಧಿ ಕಾಯ್ದೆ ಮತ್ತು ಆದಾಯ ತೆರಿಗೆ ಕಾಯ್ದೆಗೆ ಮಾಡಿದ ತಿದ್ದುಪಡಿಗಳನ್ನು ಕೂಡ ರದ್ದು ಮಾಡಿ ಬಿಸಾಕಿದ್ದಾರೆ. ಚುನಾವಣಾ ಬಾಂಡ್ಗಳು ಒಂದಷ್ಟರ ಮಟ್ಟಿಗೆ ನಿಗೂಢತೆಯನ್ನು ಹೊಂದಿವೆ. ದುಡ್ಡು ಯಾರು ಯಾವ ಪಾರ್ಟಿಗೆ ಎಷ್ಟು ಕೊಟ್ಟರು ಅನ್ನೋದು ಪಬ್ಲಿಕ್ ಇರೋದಿಲ್ಲ, ಜನಸಾಮಾನ್ಯರಿಗೆ, ವೋಟ್ ಹಾಕೋ ಮತದಾರರಿಗೆ ಆ ಮಾಹಿತಿ ಇರೋದಿಲ್ಲ. ಇದರಿಂದ ಮತದಾರನ ಮೂಲಭೂತ ಹಕ್ಕಾದ Right to Information ಉಲ್ಲಂಘನೆಯಾಗುತ್ತೆ ಅನ್ನೋ ಅಬ್ಸರ್ವೇಷನನ್ನು ಭಾರತದ ಸರ್ವೋಚ್ಚ ನ್ಯಾಯಾಲಯ ಮಾಡಿದೆ. ಇಲ್ಲಿ ಆರೋಪ ಏನಿತ್ತು ಅಂದರೆ, ಎರಡು ಸಾವಿರದ ಹದಿನೇಳರಲ್ಲಿ BJP ಸರ್ಕಾರ ಇದನ್ನು ಲಾಂಚ್ ಮಾಡೋದ್ರಿಂದ ನೈಂಟಿ ಪರ್ಸೆಂಟ್ Funding BJP ಗೆ ಹೋಗಿದೆ. ಆದರೆ ಯಾರು BJP ಕೊಟ್ಟರು, ಯಾರು ಯಾರಿಗೆ ಎಷ್ಟು ಕೊಟ್ಟರು ಅನ್ನೋದು ಗೊತ್ತೇ ಆಗ್ತಾ ಇಲ್ಲ. ದೊಡ್ಡ ದೊಡ್ಡ ಕಂಪನಿಗಳೆಲ್ಲ Funding ಮಾಡ್ತಿದ್ದಾರೆ ಸಾವಿರಾರು ಕೋಟಿಗಳ ಲೆಕ್ಕದಲ್ಲಿ. ಆದರೆ ಯಾರು ಯಾರಿಗೆ ಎಷ್ಟು ಕೊಡ್ತಿದ್ದಾರೆ, ಅದಾದಮೇಲೆ ಸರ್ಕಾರಗಳಿಂದ ಅವ್ರಿಗೇನಾದರೂ ಫೇವರ್ ಹೋಗಿದ್ದೆ ಅದನ್ನು ಟ್ರ್ಯಾಕ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಗುಪ್ತ ಗುಪ್ತವಾಗಿ ನಡೀತಾ ಇದೆ ಅನ್ನೋದೇ ದೊಡ್ಡ ಟೀಕೆಗೆ ಕಾರಣ ಆಗಿತ್ತು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ BJP ಗೆ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಈ ಎಲೆಕ್ಟ್ರಲ್ ಬಾಂಡ್ಗಳ ಮೂಲಕ ದೇಣಿಗೆ ಬಂದಿತ್ತು. Congress ಪಾರ್ಟಿಗೂ ಬಂದಿತ್ತು, ನೂರ ಎಪ್ಪತ್ತು ಕೋಟಿ ರೂಪಾಯಿ ಬಂದಿತ್ತು. ಈಗ Supreme Court ಈ ಎಲೆಕ್ಟೊರಲ್ ಬಾಂಡ್ ಅನ್ನೋ ಸಿಸ್ಟಮ್ ಅನ್ನೇ ಕಿತ್ತು ಬಿಸಾಕಿದೆ. ಇದು ಸಂವಿಧಾನ ಬಾಹಿರ, ಅಸಾಂವಿಧಾನಿಕ, ಅನ್ಕಾನ್ಸ್ಟಿಟ್ಯೂಷನಲ್ ಅಂತ Supreme Court ಹೇಳಿದೆ. ಚುನಾವಣಾ ಬಾಂಡ್ಗಳನ್ನು ಇಶ್ಯೂ ಮಾಡುವ SBI ಚುನಾವಣಾ ಬಾಂಡ್ಗಳಿಂದ ಇದುವರೆಗೂ ಯಾರ್ಯಾರು ಎಷ್ಟೆಷ್ಟು ಹಣ ಪಡೆದಿದ್ದಾರೆ ಅನ್ನೋ ಮಾಹಿತಿಯನ್ನು ಕೊಡಬೇಕು. ಮಾರ್ಚ್ ಆರನೇ ತಾರೀಕಿನ ಒಳಗೆ ಈ ದಾಖಲೆಗಳನ್ನು ಚುನಾವಣಾ ಆಯೋಗಕ್ಕೆ ಸಲ್ಲಿಸಬೇಕು ಅಂತ ಕೋರ್ಟ್ ಹೇಳಿದೆ.
ಅಷ್ಟೇ ಅಲ್ಲದೆ ಮಾರ್ಚ್ ಹದಿಮೂರರ ಒಳಗೆ ಚುನಾವಣಾ ಆಯೋಗ ಈ ಮಾಹಿತಿಯನ್ನ ತನ್ನ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಪಬ್ಲಿಕ್ ಮಾಡಬೇಕು ಅಂತ ಕೂಡ ಹೇಳಿದೆ. ಇದರಿಂದ ಏನಾಗುತ್ತೆ ಗೊತ್ತಾ? BJP ಗೆ ಸಾವಿರದ ಮುನ್ನೂರು ಕೋಟಿ ಕೊಟ್ಟಿರುವಂತಹ ಸ್ಥಿತಿವಂತರು ಯಾರು ಅನ್ನೋದು ಗೊತ್ತಾಗತ್ತೆ. Congress ಪಾರ್ಟಿಗೂ ನೂರ ಎಪ್ಪತ್ತು ಕೋಟಿ ಕೊಟ್ಟಿರೋರು ಯಾರು ಅಂತ ಗೊತ್ತಾಗತ್ತೆ. ದೊಡ್ಡ ದೊಡ್ಡ ಕಂಪನಿಗಳು ಕೊಟ್ಟಿದ್ರೆ BJP ಗೆ ಜಾಸ್ತಿ ಕೊಟ್ಟಿದ್ದಾರಾ, Congress ಸಿಗೆ ಕಮ್ಮಿ ಕೊಟ್ಟಿದ್ದಾರಾ, Congress ಸಿಗೆ ಕೊಟ್ಟವ್ರು ಯಾರು, BJP ಗೆ ಜಾಸ್ತಿ ಕೊಟ್ಟವ್ರು ಯಾರು, ಒಂದೇ ಕಂಪನಿ ಕೊಡಬೇಕಾದ್ರೆ ಇವ್ರಿಗೆ ಜಾಸ್ತಿ ಅವ್ರಿಗೆ ಕಮ್ಮಿ ಕೊಟ್ಟಿದ್ಯಾ, ಇದು ಎಲ್ಲವೂ ಕೂಡ ಗೊತ್ತಾಗುತ್ತೆ. ಇದರಿಂದ ಏನಾಗುತ್ತೆ, ಅವ್ರವ್ರ ಇಷ್ಟ ಅಲ್ವಾ ಅಂತ ನೀವು ಕೇಳ್ಬೋದು. ನಿಜ, ಆದರೆ ಇಷ್ಟು ದಿನ ಇದು ಪಬ್ಲಿಕ್ ಆಗಿರಲಿಲ್ಲ ಈ ಮಾಹಿತಿ. ಜನರಿಗೆ ಅದನ್ನ ಟ್ರ್ಯಾಕ್ ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ತಾವು ಮತ ಚಲಾಯಿಸೋ ರಾಜಕೀಯ ಪಕ್ಷ, ನೆಕ್ಸ್ಟ್ ಬರೋ ಸರ್ಕಾರ, ಇದಕ್ಕೆ ಯಾರು ಎಷ್ಟು Funding ಮಾಡ್ತಿದ್ದಾರೆ ಅನ್ನೋದು ಜನಸಾಮಾನ್ಯರಿಗೆ, ಈ ಪ್ರಜಾಪ್ರಭುತ್ವದ ಪ್ರಭುಗಳಾದ ಪ್ರಜೆಗಳಿಗೆ ಗೊತ್ತಾಗ್ತಿರ್ಲಿಲ್ಲ. ಇನ್ಮೇಲದು ಗೊತ್ತಾಗತ್ತೆ, ಇದುವರೆಗೆ ಆಗಿರೋದು ಕೂಡ ಗೊತ್ತಾಗತ್ತೆ. ಜೊತೆಗೆ ಎಲೆಕ್ಟ್ರಲ್ ಬಾಂಡ್ ಅನ್ನೋ ಸಿಸ್ಟಮ್ ಅನ್ನೇ ತೆಗೆದು ಕ್ಯಾನ್ಸಲ್ ಮಾಡಿಬಿಟ್ಟಿದೆ Supreme Court. ಮುಂದೆ ಮತ್ತೆ ಅದು ಬರ್ಬೋದು, ಸರ್ಕಾರ ಬೇರೆ ರೀತಿಯಲ್ಲಿ ಅದನ್ನು ತರೋಕೆ ಪ್ರಯತ್ನ ಪಡ್ಬೋದು, ಆ ಸಾಧ್ಯತೆ ಇದ್ದೇ ಇರುತ್ತೆ. ಆದರೆ Supreme Court ಏನು ಹೇಳಿದೆ ಅಂದರೆ, ಇವಾಗಿರೋ ಸಿಸ್ಟಮ್, ಎಲೆಕ್ಟ್ರಲ್ ಬಾಂಡ್ನ ಸಿಸ್ಟಮ್ ಅದು ಪಾರದರ್ಶಕ ಇಲ್ಲ, ಇದು ಸಂವಿಧಾನ ಬಾಹಿರ ಅಂತ Supreme Court ತೆಗೆದು ಬಿಸಾಕಿದೆ. ಅಷ್ಟು ಮಾತ್ರ ಅಲ್ಲ, ರಾಜಕೀಯ ಪಕ್ಷಗಳು ಈ ಹಣವನ್ನ ಬಾಂಡ್ ಖರೀದಿ ಮಾಡಿದವರಿಗೆ, ಯಾರೆಲ್ಲ ಬಾಂಡ್ ಖರೀದಿ ಮಾಡಿ ಪಕ್ಷಗಳಿಗೆ ದುಡ್ಡನ್ನು ಸುರಿದಿದ್ದಾರೆ ಅವರಿಗೆ ರೀಫಂಡ್ ಮಾಡಬೇಕು ಅಂತ ಕೂಡ ಕೋರ್ಟ್ ಹೇಳಿದೆ. ಇದು ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಗೆಲುವು ಅಂತಾನೆ ಹೇಳ್ಬೋದು. ಈ ವಿಚಾರವಾಗಿ ಒಟ್ಟು ಎರಡು ತೀರ್ಪುಗಳು ಪ್ರಕಟ ಆದವು. ಒಂದನ್ನ CJI Chandrachud ಅವರು ನೀಡಿದ್ರು, ಮತ್ತೊಂದನ್ನ ಜಸ್ಟಿಸ್ ಸಂಜೀವ್ ಖನ್ನಾ ನೀಡಿದ್ರು. ತೀರ್ಪಿನ ಅಂಶಗಳು, ಪದಗಳು ಬೇರೆ ಬೇರೆ ಇದ್ರೂ ಸಾರಾಂಶ ಒಂದೇ ರೀತಿ ಇತ್ತು. ಸಾಂವಿಧಾನಿಕ ಪೀಠ ಏನ್ ಹೇಳಿದೆ ಅಂದ್ರೆ, ಈ ಸ್ಕೀಮ್ನಿಂದ ಅಧಿಕಾರದಲ್ಲಿರೋ ಪಕ್ಷಕ್ಕೆ ಲಾಭ ಆಗ್ತಾ ಇತ್ತು ಅಂತ ಹೇಳಿದೆ. ಯಾರು Funding ಮಾಡ್ತಿದ್ದಾರೆ ಅನ್ನೋದನ್ನ ಸರ್ಕಾರ ಮಾತ್ರ ನೋಡ್ಬೋದಾಗಿತ್ತು, ಬೇರೆಯವರೆಲ್ರಿಗೂ ಇದು ಒಪೇಕ್ ಆಗಿತ್ತು, ಅಂದ್ರೆ ಟ್ರಾನ್ಸ್ಪರೆಂಟ್ ಆಗಿರಲಿಲ್ಲ, ಗುಪ್ತ ಗುಪ್ತವಾಗಿತ್ತು ಅಂತ. ಲಾಜಿಕಲಿ ಸ್ಪೀಕಿಂಗ್ ಸರ್ಕಾರಕ್ಕೂ ಕೂಡ ಇದರಲ್ಲಿ ನೋಡೋಕೆ ಅವಕಾಶ ಇರಲಿಲ್ಲ. ಆದರೆ ಮ್ಯಾಟರ್ ಏನು ಗೊತ್ತಾ, ಎಲೆಕ್ಟ್ರಲ್ ಬಾಂಡ್ಗಳನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಮೂಲಕ ಮಾತ್ರ ಪರ್ಚೇಸ್ ಮಾಡಿ ರಾಜಕೀಯ ಪಕ್ಷಗಳಿಗೆ ದುಡ್ಡನ್ನು ಕೊಡ್ಬೋದಾಗಿತ್ತು ಯಾರು ಬೇಕಾದರೂ. SBI ಹತ್ರ ಯಾರೆಲ್ಲ ಪರ್ಚೇಸ್ ಮಾಡಿ ದುಡ್ಡು ಕೊಟ್ಟಿದ್ದಾರೆ ಅನ್ನೋ ಡೇಟಾ ಇರ್ತಾ ಇತ್ತು. SBI ನ ಮಾಲೀಕ ಯಾರು? Government of India. Government of India S B ಐನ ಮಾಲೀಕ ಆಗಿರೋದ್ರಿಂದ ಬೇಕಾದರೆ ಸರ್ಕಾರಕ್ಕೆ ನೋಡೋಕೆ ಅವಕಾಶ ಇದ್ದೇ ಇತ್ತು ಅಲ್ಲಿ ಮಾಲೀಕನಿಗೆ. ಹೀಗಾಗಿ ಕೇವಲ ಸರ್ಕಾರಕ್ಕೆ ಮಾತ್ರ ಅಡ್ವಾಂಟೇಜ್ ಇದೆ, ಅಧಿಕಾರದಲ್ಲಿರೋರಿಗೆ ಮಾತ್ರ ಪ್ಲಸ್ ಪಾಯಿಂಟ್ ಇದೆ ಇದರಿಂದ ಅಂತ ಸುಪ್ರೀಂ ಕೋರ್ಟ್ನ ಒಪಿನಿಯನ್. ಇದರಿಂದ Funding ಮಾಡುವವರು ಸರ್ಕಾರದ ನೀತಿ ನಿರೂಪಿಸುವಲ್ಲೂ ಕೂಡ ಪ್ರಭಾವ ಬೀರೋ ಸಾಧ್ಯತೆ ಇರುತ್ತೆ ಅಂತ. ಯಾಕಂದ್ರೆ ಯಾರಿಗೂ ಗೊತ್ತಾಗ್ತಿಲ್ಲ, ಸರ್ಕಾರಕ್ಕೆ ಮಾತ್ರ ಗೊತ್ತಾಗ್ತಿರೋದು ಅಧಿಕಾರದಲ್ಲಿರೋರಿಗೆ. ಸೊ ಅವರು ಪ್ರಬಲರಾಗಿದ್ದಾರೆ, ಮತ್ತೆ ಮತ್ತೆ ಅಧಿಕಾರಕ್ಕೆ ಬರೋ ಚಾನ್ಸಸ್ ಇದೆ ಅಂತ ಹೇಳಿದ್ರೆ ಹೆಂಗೋ ಅವ್ರಿಗೆ ಗೊತ್ತಾಗ್ತಿದೆ ಯಾರಿಗೆ ಕೊಡ್ತಿದ್ದೀವಿ ಅಂತ ಹೇಳಿ. ಸುಮ್ಮನೆ ಅವರಿಗೆಲ್ಲ ಕೊಟ್ಟು ಯಾಕಪ್ಪ ಸುಟ್ಕೊಳ್ಳೋದು, ಇವರಿಗೆ ಹಾಕೋಣ, ಹೆಂಗೋ ಇವರೇ ಬರೋ ಲಕ್ಷಣ ಇದೆ ಅಂತ ಹೇಳಿ ಎಲ್ಲ Funding ಅಧಿಕಾರದಲ್ಲಿರೋರಿಗೆ ಹೋಗೋ ಸಾಧ್ಯತೆ ಇರುತ್ತೆ.
ಹೆಂಗೂ ಬೇರೆಯವ್ರಿಗೆ ಗೊತ್ತಾಗ್ತಿಲ್ವಲ್ಲ ಅನ್ನೋ ಕಾರಣಕ್ಕಾಗಿ, ಜೊತೆಗೆ ಸರ್ಕಾರಕ್ಕೆ ಮಾತ್ರ ಗೊತ್ತಾಗ್ತಿರೋದಲ್ವಾ ಅನ್ನೋ ಕಾರಣಕ್ಕಾಗೂ ಕೂಡ. ಜೊತೆಗೆ ಇದರಿಂದ ಒಂದು ವೇಳೆ ಅತಿ ಹೆಚ್ಚು Funding ಕೊಟ್ಟವರಿಗೆ ಸರ್ಕಾರ ನೀತಿ ನಿರೂಪಣೆಗಳಲ್ಲಿ ಫೇವರ್ ಆಗೋ ನಿರ್ಧಾರಗಳನ್ನು ಕೈಗೊಂಡ್ರೆ ಅದನ್ನ ಪಬ್ಲಿಕ್ಗೆ ಮತದಾರ ಟ್ರ್ಯಾಕ್ ಮಾಡೋಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಕೇವಲ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಅದರ ಮಾಲೀಕ ಭಾರತ ಸರ್ಕಾರಕ್ಕೆ ಮಾತ್ರ ಗೊತ್ತಾಗೋಕೆ ಅವಕಾಶ ಇದ್ದಿದ್ದು. ಆ ಕಾರಣದಿಂದಾಗಿ ಇದು ಅಸಂವಿಧಾನಿಕ ಅಂತ Supreme Court ಹೇಳಿದೆ. ಅಂದಹಾಗೆ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಥವಾ A D R ಅನ್ನೋ ಸಂಸ್ಥೆ ನಿರಂತರವಾಗಿ ಇದರ ವಿರುದ್ಧ ಕಾನೂನು ಹೋರಾಟ ಮಾಡ್ತಾ ಇತ್ತು. ಇನ್ನೂ ತುಂಬ ಜನ ಇದರಲ್ಲಿ ಸೇರ್ಕೊಂಡಿದ್ರು. ಈಗ ಫೈನಲಿ ಇದರಲ್ಲಿ ಈ ಹೋರಾಟದಲ್ಲಿ ದೊಡ್ಡ ಗೆಲುವು ಸಿಕ್ಕಿದೆ. ಮೂರು ದಿನಗಳ ವಿಚಾರಣೆ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರ ನವೆಂಬರ್ ಎರಡನೇ ತಾರೀಕು ಕೋರ್ಟ್ ತೀರ್ಪನ್ನು ಕಾಯ್ದಿರಿಸಿತ್ತು. ಅಷ್ಟು ಮಾತ್ರ ಅಲ್ಲ, ಸೆಪ್ಟೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಚುನಾವಣಾ ಬಾಂಡ್ ಮೂಲಕ ನಡೆದ Funding ಮಾಹಿತಿಯನ್ನು ಕೋರ್ಟಿಗೆ ಸಲ್ಲಿಸಿ ಅಂತ ಚುನಾವಣಾ ಆಯೋಗಕ್ಕೆ ಸೂಚನೆ ಕೂಡ ಕೊಟ್ಟಿದ್ರು. ಈಗ ತೀರ್ಪು ಪ್ರಕಟ ಆಗಿದೆ. ಹಾಗಿದ್ರೆ ಏನಿದು Electoral Bonds, ಯಾವಾಗ ಬಂತು, ಇದರ ರೂಲ್ಸ್ ಏನು, ಹೇಗೆ ವರ್ಕ್ ಆಗ್ತಿತ್ತು, ಯಾಕೆ ಇಷ್ಟೊಂದು ವಿವಾದ ಇತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಪ್ರಜಾಪ್ರಭುತ್ವಕ್ಕೆ ಮಾರಕ ಅಂತ ಯಾಕೆ ಪರಿಗಣಿಸಲಾಗ್ತಾ ಇತ್ತು, ಇನ್ನು ಡೀಟೇಲ್ ಮಾಹಿತಿ ಬೇಕು ಅಂದ್ರೆ ಆಲ್ರೆಡಿ ನಾವು ವರದಿಯನ್ನು ಪಬ್ಲಿಷ್ ಮಾಡಿದ್ದೀವಿ, ಅದನ್ನು ಯಥಾವತ್ತಿಗೆ ನಿಮಗೆ ತೋರಿಸ್ತೀವಿ. ಹಾಗೆ ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ, ದಯವಿಟ್ಟು ನೋಡಿ. Electoral Bonds ಅಂದರೆ ಏನು ಸ್ನೇಹಿತರೆ? ಸಿಂಪಲ್ ಆಗಿ ಹೇಳಬೇಕು ಅಂದರೆ Electoral Bonds ಅಥವಾ ಚುನಾವಣಾ ಬಾಂಡ್ಸ್ ಅಂದರೆ ಇದೊಂದು ಪೇಪರ್, ಬಾಂಡ್ ಪೇಪರ್ ಅಂತ ಕೇಳಿರ್ತೀರಲ್ಲ, ಆ ಥರ ಬಾಂಡ್ ಪೇಪರ್ನಲ್ಲಿ ನಾವು ಇಂಥವ್ರಿಗೆ ಇಂತಿಷ್ಟು ರೂಪಾಯಿ ಕೊಡ್ತೀವಿ ಅಂತ ಬರ್ದಿರಲಾಗಿರುತ್ತೆ. ಇಲ್ಲೂ ಕೂಡ ಅಷ್ಟೇ. ಆದರೆ ಎಲೆಕ್ಟ್ರಲ್ ಬಾಂಡ್ಸ್ನಲ್ಲಿ ಒಂದು ಡಿಫ್ರೆನ್ಸ್ ಇದೆ, ಒಂದು ವ್ಯತ್ಯಾಸ ಇದೆ. ಅಂದರೆ ಇದರಲ್ಲಿ ಯಾರು ಯಾರಿಗೆ ಕೊಡ್ತಿದ್ದಾರೆ ಅನ್ನೋದನ್ನು ಬರದೇ ಇರೋದಿಲ್ಲ. ಯಾಕೆ ಅಂತ ಆಮೇಲೆ ಹೇಳ್ತೀವಿ. ಏನು ಈ ಎಲೆಕ್ಟ್ರಲ್ ಬಾಂಡ್ಗಳು ಈ ಪೊಲಿಟಿಕಲ್ ಪಾರ್ಟೀಸ್ಗೆ, ಈ ರಾಜಕೀಯ B J P, Congress, J D S ಇತ್ಯಾದಿ ಇತ್ಯಾದಿ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಡೋಕೆ ಇರುವಂಥ ಒಂದು ಸಿಸ್ಟಮ್. ಎರಡು ಸಾವಿರದ ಹದಿನೇಳರ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಈ ಎಲೆಕ್ಟ್ರಲ್ ಬಾಂಡ್ ಸ್ಕೀಮನ್ನು ಅನೌನ್ಸ್ ಮಾಡಿತು. ಎರಡು ಸಾವಿರದ ಹದಿನೆಂಟರಿಂದ ಇದು ಜಾರಿಗೆ ಬಂತು. State Bank of India S B ಐನಲ್ಲಿ ಯಾರು ಬೇಕಾದರೂ ಈ ಬಾಂಡ್ಗಳನ್ನು ಪರ್ಚೇಸ್ ಮಾಡಬಹುದು. ಇಲ್ಲಿ ಯಾರು ಬೇಕಾದರೂ ಅಂದರೆ ಜನನೂ ಆಗಿರಬಹುದು, ಕಂಪನಿ, ಸಂಘ ಸಂಸ್ಥೆಗಳು ಕೂಡ ಆಗಿರಬಹುದು. ಆದರೆ SBI ಬ್ಯಾಂಕ್ಗಳಲ್ಲಿ ಮಾತ್ರ ಈ Electoral Bonds ಲಭ್ಯ ಇರುತ್ತೆ. ಸುಮಾರು ಹತ್ತೊಂಬತ್ತು ಆಥರೈಸ್ಡ್ ಬ್ರಾಂಚ್ಗಳಲ್ಲಿ ಇವನ್ನ SBI ಮಾರುತ್ತೆ. ಏನು ಈ ಬಾಂಡ್ಗಳ ಮೇಲೆ ಎಷ್ಟು ಬೇಕೋ ಅಷ್ಟು ರೂಪಾಯಿ ಅಂತ ಬರೆಯೋಕ್ಕಾಗಲ್ಲ. ಇವು ಒಂದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ, ಒಂದು ಲಕ್ಷ, ಹತ್ತು ಲಕ್ಷ ಮತ್ತು ಒಂದು ಕೋಟಿ ರೂಪಾಯಿ ಮುಖ ಬೆಲೆಯಲ್ಲಿ ಮಾತ್ರ ಇರ್ತವೆ. ಅಂದರೆ ನೀವು ಯಾವುದಾದ್ರೊಂದು ಪಕ್ಷಕ್ಕೆ ಹತ್ತು ಲಕ್ಷ ರೂಪಾಯಿ ದೇಣಿಗೆ ಕೊಡಬೇಕು ಅಂದರೆ ಒಂದು ಲಕ್ಷದ ಹತ್ತು ಬಾಂಡನ್ನಾದರೂ ಕೂಡ ಪರ್ಚೇಸ್ ಮಾಡಬಹುದು, ಅಥವಾ ಹತ್ತು ಲಕ್ಷ ರೂಪಾಯಿಯ ಒಂದು ಬಾಂಡನ್ನಾದರೂ ಕೂಡ ನೀವು ಪರ್ಚೇಸ್ ಮಾಡಬಹುದು. ಇನ್ನು ಪೇ ಮಾಡೋಕೆ ಮಾತ್ರ D D, demand draft, cheque, R T G S ಅಥವಾ ನೆಫ್ಟ್ ಮಾತ್ರ ಬಳಸಬೇಕು. ಕ್ಯಾಶ್ ಕೊಟ್ಟು ಬಾಂಡ್ ಖರೀದಿ ಮಾಡೋಕೆ ಅವಕಾಶ ಇಲ್ಲ.
ಏನು ಪರ್ಚೇಸ್ ಮಾಡೋಕ್ಕೂ ಮುನ್ನ ಅವರು ಒಂದು ಕೆ ವೈ ಸಿ ಫಾರ್ಮನ್ನು ಕೊಡ್ತಾರೆ. ಅದನ್ನು ಫಿಲ್ ಮಾಡಿ ನೀವು ಬಾಂಡ್ಗಳಲ್ಲಿ ದುಡ್ಡು ಹಾಕಿ ಅದನ್ನು ಪೊಲಿಟಿಕಲ್ ಪಾರ್ಟಿಗೆ ಹೋಗೋ ರೀತಿ ಮಾಡಬಹುದು. ಇನ್ನು ಹಾಗಂತ ಯಾವಾಗ ಬೇಕಾದರೂ ಆವಾಗ ಪರ್ಚೇಸ್ ಮಾಡಬಹುದಾ ಅಂದರೆ ಇಲ್ಲ. ಪ್ರತಿ ಕ್ವಾರ್ಟರ್ ಅಥವಾ ತ್ರೈಮಾಸಿಕದ ಆರಂಭದಲ್ಲಿ, ಅಂದರೆ ಜನವರಿ, ಏಪ್ರಿಲ್ ಮತ್ತು ಜುಲೈ ಮತ್ತು ಅಕ್ಟೋಬರ್ ಈ ತಿಂಗಳುಗಳಲ್ಲಿ ಹತ್ತು ದಿನ ಮಾತ್ರ ಈ ವಿಂಡೋ ಓಪನ್ ಇರುತ್ತೆ. ಆ ಹತ್ತು ದಿನಗಳಲ್ಲಿ ಮಾತ್ರ ಎಲೆಕ್ಟ್ರಲ್ ಬಾಂಡ್ಗಳನ್ನು ಖರೀದಿ ಮಾಡಬಹುದು. ಆದರೆ ಲೋಕಸಭಾ ಚುನಾವಣೆ ಇರೋ ವರ್ಷ ಎಕ್ಸ್ಟ್ರಾ ಮೂವತ್ತು ದಿನ ಹಾಗೂ ರಾಜ್ಯ ಚುನಾವಣೆಗಳಿರುವಾಗ ಎಕ್ಸ್ಟ್ರಾ ಹದಿನೈದು ದಿನ ಇದನ್ನು ಎಕ್ಸ್ಟೆಂಡ್ ಮಾಡಲಾಗುತ್ತೆ. ಇದು ಯಾವಾಗ ಅನ್ನೋದನ್ನು ಕೇಂದ್ರ ಸರ್ಕಾರ ಸ್ಪೆಸಿಫೈ ಮಾಡುತ್ತೆ. ಏನು ಯಾರು ಎಷ್ಟು ಬೇಕಾದರೂ ಬಾಂಡನ್ನು ಪರ್ಚೇಸ್ ಮಾಡಬಹುದು, ಅದಕ್ಕೆ ಯಾವುದೇ ರೀತಿ ಲಿಮಿಟ್ ಇಲ್ಲ. ಜೊತೆಗೆ ಆ ಬಾಂಡ್ ಮೇಲೆ ನಿಮ್ಮ ಹೆಸರಾಗಲಿ, ನೀವು ಡೊನೇಟ್ ಮಾಡಬೇಕು ಅಂದ್ಕೊಂಡಿರೋ ಪಕ್ಷದ ಹೆಸರಾಗಲಿ ಯಾವುದೂ ಕೂಡ ಇರೋದಿಲ್ಲ. ಆ ಕೆ ವೈ ಸಿ ಫಾರ್ಮ್ನಲ್ಲೇ ನೀವು ಯಾವ ಪಕ್ಷಕ್ಕೆ ದೇಣಿಗೆ ಕೊಡ್ತಿದ್ದೀರಾ ಅಂತ ಅಲ್ಲಿ ಬರ್ಸ್ಕೊಂಡಿರ್ತಾರೆ. ಆದರೆ ಬಾಂಡ್ ಮೇಲೆ ಇದು ಯಾವುದೂ ಇರೋದಿಲ್ಲ. ಹೀಗಾಗಿ ನಿಮ್ಮ ಹೆಸರು ಎಲ್ಲೂ ಕೂಡ ಬಯಲಾಗೋದಿಲ್ಲ. ಇನ್ನು ಎಲೆಕ್ಷನ್ ಕಮಿಷನ್ ತನ್ನಲ್ಲಿ ರಿಜಿಸ್ಟರ್ ಆದ ಜೊತೆಗೆ ರೀಸೆಂಟ್ ಲೋಕಸಭಾ ಅಥವಾ ವಿಧಾನಸಭಾ ಎಲೆಕ್ಷನ್ನಲ್ಲಿ ಕನಿಷ್ಠ ಒಂದು ಪರ್ಸೆಂಟ್ ಮತ ಪಡೆದ ಎಲ್ಲ ಪಕ್ಷಗಳದ್ದು ಒಂದೊಂದು ಪ್ರತ್ಯೇಕ ಅಕೌಂಟ್ ಮಾಡಿಕೊಂಡಿರುತ್ತೆ. ಈ ಬಾಂಡ್ಗಳು ಆ ಅಕೌಂಟ್ಗಳಿಗೆ ವರ್ಗಾವಣೆಯಾಗುತ್ತೆ. ರಾಜಕೀಯ ಪಕ್ಷಗಳು ಎಲೆಕ್ಷನ್ ಬಾಂಡ್ ಇಶ್ಯೂ ಆದ ಹದಿನೈದು ದಿನಗಳ ಒಳಗೆ ಅವುಗಳನ್ನು ಎನ್ಕ್ಯಾಶ್ ಮಾಡ್ಕೋಬೇಕು, ಅಂದರೆ ಹಣವಾಗಿ ಪರಿವರ್ತಿಸಿಕೊಂಡು ತಮ್ಮ ಅಕೌಂಟ್ಗಳಿಗೆ ಹಾಕೋಬೇಕು. ಒಂದು ವೇಳೆ ಹದಿನೈದು ದಿನದ ಡೆಡ್ಲೈನ್ ಮೀರಿದ್ರೆ ರೆಡಿ ಮಾಡೋಕೆ ಆ ಹಣ P M R N F ಪ್ರಧಾನಮಂತ್ರಿ ಪರಿಹಾರ ನಿಧಿಗೆ ಹೋಗುತ್ತೆ. ಇದುವರೆಗೂ ಆ ರೀತಿ ಆಗಿರೋದು ನೂರೈವತ್ತೊಂದು ಬಾಂಡ್ ಅಷ್ಟೇ. ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ಮಾತ್ರ ಆ ರೀತಿ Redeem ಆಗದೇನೆ ಪ್ರಧಾನಮಂತ್ರಿ ಪರಿಹಾರ ನಿಧಿಗೆ ಹೋಗಿದೆ. ಅಂದರೆ ಪಾಯಿಂಟ್ ಟೂ ಒನ್ ಪರ್ಸೆಂಟ್ ಮಾತ್ರ, ಅಂದರೆ ಒಂದು ಪರ್ಸೆಂಟ್ಗಿಂತಲೂ ಕೂಡ ಕಮ್ಮಿ. ಉಳಿದಿದ್ದು ಗಬಕ್ ಅಂತೇಳಿ ಬಂದ ತಕ್ಷಣ ರೆಡಿ ಮಾಡ್ಕೊಂಡಿದ್ದಾರೆ ಪೊಲಿಟಿಕಲ್ ಪಾರ್ಟಿಗಳು. ಇದುವರೆಗೂ ಎಷ್ಟು ಎಲೆಕ್ಟ್ರಲ್ ಬಾಂಡ್ ಸೇಲ್ ಆಗಿವೆ ಸ್ನೇಹಿತರೆ? ಎರಡು ಸಾವಿರದ ಹದಿನೆಂಟರಿಂದ ಇದುವರೆಗೂ ಇಪ್ಪತ್ತೊಂದು ಬಾರಿ ರೀತಿ ಎಲೆಕ್ಟ್ರಲ್ ಬಾಂಡ್ಗಳ ಮಾರಾಟ ಮಾಡಲಾಗಿದೆ. ಟೋಟಲ್ ಹತ್ತೊಂಬತ್ತು ಸಾವಿರದ ಐನೂರ ಇಪ್ಪತ್ತು ಬಾಂಡ್ಗಳು ಸೇಲ್ ಆಗಿದ್ದು ಅದರ ಒಟ್ಟು ಮೌಲ್ಯ ಹತ್ತು ಸಾವಿರದ ಇನ್ನೂರ ನಲವತ್ತಾರು ಕೋಟಿ ರೂಪಾಯಿ ಆಗಿದೆ. ಇದರಲ್ಲಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ತಗೊಂಡ್ರೆ BJP ಅತಿ ಹೆಚ್ಚು ಈ ಎಲೆಕ್ಟ್ರಲ್ ಬಾಂಡ್ಗಳಿಂದ ಲಾಭ ಪಡೆದಿದೆ. ಸುಮಾರು ನಾಲ್ಕು ಪಾಯಿಂಟ್ ಎರಡು ಸಾವಿರ ಕೋಟಿ ರೂಪಾಯಿ BJP ಗೆ ಬಾಂಡ್ಗಳಿಂದ ಹರಿದು ಬಂದಿದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಇದು ಕಳೆದ ವರ್ಷ ಮಾರ್ಚ್ವರೆಗಿನ ಅಂಕಿಅಂಶ ಮಾತ್ರ. ಯಾಕಂದರೆ BJP ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ತನ್ನ ವಾರ್ಷಿಕ ಆಡಿಟ್ ರಿಪೋರ್ಟನ್ನು ಎಲೆಕ್ಷನ್ ಕಮಿಷನ್ಗೆ ಇನ್ನೂ ಕೂಡ ಸಲ್ಲಿಸಿಲ್ಲ. ಹಾಗಾಗಿ ಅದನ್ನು ಬಿಟ್ಟು ಹೇಳಲಾಗ್ತಾ ಇದೆ. ಆದರೆ ಇಂಟ್ರೆಸ್ಟಿಂಗ್ ಸಂಗತಿ ಅಂದರೆ ಅದನ್ನು ಬಿಟ್ಟರೂ ಕೂಡ ಬಿ ಜೆ ಪಿನೇ ಹೈಯೆಸ್ಟ್ ದೇಣಿಗೆಯನ್ನು ಪಡೆದಿದೆ Electoral Bonds ಮೂಲಕ. ಬಿ ಜೆ ಪಿಗೆ ಅಷ್ಟು ಜಾಸ್ತಿ ಡೊನೇಷನ್ ಹೋಗಿದೆ. ಇನ್ನು ರಾಜಕೀಯ ಪಕ್ಷಗಳ ಒಟ್ಟು ಫಂಡಿಂಗ್ನಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ಫಂಡ್ ಈ ರೀತಿ ಅನ್ನೋನ್ ಸೋರ್ಸ್ನಿಂದಲೇ ಬರುತ್ತೆ. ರಾಷ್ಟ್ರೀಯ ಪಕ್ಷಗಳಿಗೆ ಹಲವಾರು ಮೂಲಗಳಿಂದ Funding ಬರುತ್ತೆ. ಡಿಕ್ಲೇರ್ಡ್, ಅನ್ಡಿಕ್ಲೇರ್ಡ್, ಅನಾಮಧೇಯ ಮೂಲಗಳು. ಈ ಅನಾಮಧೇಯ ಮೂಲದಲ್ಲಿ ಎಲೆಕ್ಟ್ರಲ್ ಬಾಂಡ್ ಕೂಡ ಒಂದು ವಿಧ.
ಇನ್ನು Congress ಗೆ ಬರೋ ಒಟ್ಟು ಫಂಡ್ನಲ್ಲಿ ನಲವತ್ತೇಳು ಪರ್ಸೆಂಟ್ ಈ ಎಲೆಕ್ಟ್ರಲ್ ಬಾಂಡ್ಗಳಿಂದ ಬರುತ್ತೆ. ಅತ್ತ BJP ಗೆ ಅದರ ಒಟ್ಟು ಫಂಡಿಂಗ್ನಲ್ಲಿ ನಲವತ್ತು ಪರ್ಸೆಂಟ್ ಎಲೆಕ್ಟ್ರಲ್ ಬಾಂಡ್ಗಳಿಂದ ಬರುತ್ತೆ. ಏನಪ್ಪ BJP ಗಿಂತ Congress ಗೆ ಜಾಸ್ತಿನಾ ಅಂತ ಕನ್ಫ್ಯೂಸ್ ಆಗಬೇಡಿ. ಇದು ಅವರಿಗೆ ಬರೋ ಒಟ್ಟು ಫಂಡಿಂಗ್ನಲ್ಲಿ ಎಲೆಕ್ಟ್ರಲ್ ಬಾಂಡ್ನಿಂದ ಬರೋ ಪರ್ಸೆಂಟೇಜ್ ಅಷ್ಟೇ. ಎರಡು ಪಕ್ಷಗಳ Party Fund ನೋಡಿದ್ರೆ ಯದ್ವಾ ತದ್ವಾ ಡಿಫರೆನ್ಸ್ ಇದೆ. ಎರಡು ಸಾವಿರದ ಹದಿಮೂರರಿಂದ ಇದುವರೆಗೆ Congress ಗೆ ಒಂದು ಪಾಯಿಂಟ್ ಐದು ಸಾವಿರ ಕೋಟಿ ರೂಪಾಯಿ ವಾಲಂಟ್ರಿ ಕಾಂಟ್ರಿಬ್ಯೂಷನ್ ಆಗಿ ಹರಿದು ಬಂದರೆ BJP ಗೆ ಹತ್ತು ಪಾಯಿಂಟ್ ಐದು ಸಾವಿರ ಕೋಟಿ ರೂಪಾಯಿ, ಹತ್ತುವರೆ ಸಾವಿರ ಕೋಟಿ ರೂಪಾಯಿ ಹರಿದು ಬಂದಿದೆ. ಏನೋ ಎಲೆಕ್ಟ್ರಲ್ ಬಾಂಡ್ ಪರಿಚಯ ಮಾಡಿದಾಗಿನಿಂದ ಅಂದರೆ ಎರಡು ಸಾವಿರದ ಹದಿನೇಳರಿಂದ ಲೆಕ್ಕ ಹಾಕಿದ್ರೆ BJP ಗೆ ಈ ಬಾಂಡ್ಗಳಿಂದ ಬಂದ ಒಟ್ಟು ಫಂಡ್ನ ಹದಿನೇಳು ಪರ್ಸೆಂಟ್ ಮಾತ್ರ Congress ಗೆ ಬಂದಿದೆ. ಇನ್ಫ್ಯಾಕ್ಟ್ BJP ಗೆ ಬರೀ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಬಾಂಡ್ಗಳಿಂದ ಬಂದ ಫಂಡೇ Congress ಎರಡು ಸಾವಿರದ ಹದಿಮೂರರಿಂದ ಇದುವರೆಗೆ ಗಳಿಸಿದ ಎಲ್ಲ ರೀತಿಯ ಫಂಡ್ಗಿಂತ ಜಾಸ್ತಿ ಇದೆ. ಇನ್ನು ಸದ್ಯ ಈಗ ಮೊನ್ನೆ ಡಿಸೆಂಬರ್ ಐದರಿಂದ ಮತ್ತೆ ಈ ರೀತಿ ಎಲೆಕ್ಟ್ರಲ್ ಬಾಂಡ್ ಖರೀದಿ ಪ್ರಕ್ರಿಯೆ ಓಪನ್ ಆಗಿದೆ ವಿಂಡೋ. ಡಿಸೆಂಬರ್ ಹನ್ನೆರಡಕ್ಕೆ ಇದು ಮುಕ್ತಾಯ ಆಗುತ್ತೆ. ಎಲೆಕ್ಟ್ರಲ್ ಬಾಂಡ್ಗೆ ವಿರೋಧ ಯಾಕೆ? ನಿಮ್ಗೆ ಅನ್ಸ್ಬೋದು, ಎಲ್ಲ ಸರಿಗಿದೆಯಲ್ಲ, ಮತ್ತೆ ಎಲ್ಲ ವೈಟ್ ಮನಿನೇ ಕೊಡ್ತಾರಲ್ಲ, ಕ್ಯಾಶ್ ಎಲ್ಲ ಕೊಡಂಗಿಲ್ವಲ್ಲ, ಎಲ್ಲ ಬ್ಯಾಂಕ್ ಟ್ರಾನ್ಸ್ಫರ್ ಎಲ್ಲ ಲೀಗಲ್ ಅಲ್ವಾ, ಒಳ್ಳೇದು ಬಿಡಿ ಅಂತ ನಿಮ್ಗೆ ಅನ್ಸ್ಬೋದು. ಮತ್ತು ಕೆಲವು ಯಾಕೆ ವಿರೋಧ ಮಾಡ್ತಾರೆ ಅನ್ನೋ ಪ್ರಶ್ನೆ ಕೂಡ ನಿಮಗೆ ಮೂಡ್ಬೋದು. ಇದೊಂದು ದೊಡ್ಡ ಹಗರಣ ಅಂತ Congress ಹೇಳ್ತಿದೆಯಲ್ಲ, ಯಾಕೆ Congress ಗೆ ಯಾರು ಫಂಡ್ ಮಾಡ್ತಿಲ್ಲ, ಅದಕ್ಕೆ ಅವರು ಈ ರೀತಿ ಎಲ್ಲ ಹೇಳ್ತಿದ್ದಾರಾ ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ಅಸಲಿಗೆ Congress ಇದಕ್ಕೆ ದೊಡ್ಡ ಮಟ್ಟದ ವಿರೋಧ ವ್ಯಕ್ತಪಡಿಸ್ತಾನೇ ಇಲ್ಲ. ಎನ್ ಜಿ ಒಗಳು, ಪ್ರಜಾಪ್ರಭುತ್ವ ಪರ ಸಂಘ ಸಂಸ್ಥೆಗಳು, ಆಕ್ಟಿವಿಸ್ಟ್ಗಳೇ ಇದರ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಈಗ ಕೇಸ್ಗಳನ್ನು ಹಾಕಿರೋದು. ಯಾಕಂದರೆ Congress ಗೆ ಸಿಗೋದು ಕಮ್ಮಿನೇ ಆದರೂ ಕೂಡ ಅದು ಈ ಯೋಜನೆಯ ಲಾಭವನ್ನು ಪಡಿತಾ ಇದೆ. ಹಾಗಿದ್ರೆ ಅದಕ್ಕೆ ಯಾಕೆ ಅಷ್ಟೊಂದು ವಿರೋಧ ವ್ಯಕ್ತಪಡಿಸಲಾಗ್ತಾ ಇದೆ ಅಂದರೆ, ಸ್ನೇಹಿತರ, ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನೇಳರಲ್ಲಿ ಈ ಎಲೆಕ್ಟ್ರಲ್ ಬಾಂಡ್ ಸ್ಕೀಮ್ನ ಜಾರಿಗೆ ತರುವಾಗ ಇದೊಂದು ದೊಡ್ಡ ಚುನಾವಣಾ ಸುಧಾರಣೆ, ಎಲೆಕ್ಟ್ರಲ್ ರಿಫಾರ್ಮ್. ನೋಡಿ, ಕ್ಯಾಶ್ನಲ್ಲಿ Party Fund ಮಾಡ್ತಿದ್ದನ್ನು ಬಂದ್ ಮಾಡಿಸ್ತಾ ಇದ್ದೀವಿ. ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ಯಾರೂ ಕ್ಯಾಶ್ ರೂಪದಲ್ಲಿ ಕೊಡೋ ಹಾಗೇನೇ ಇಲ್ಲ. ಇದರಿಂದ ಬ್ಲ್ಯಾಕ್ ಮನಿನ ದೇಣಿಗೆ ರೂಪದಲ್ಲಿ ಕೊಡೋದೆಲ್ಲ ಬಂದಾಗುತ್ತೆ. ರಾಜಕೀಯ ಪಕ್ಷಗಳಿಗೆ Funding ಮಾಡೋದು ಟ್ರಾನ್ಸ್ಪರೆಂಟ್ ಆಗುತ್ತೆ, ಅಕೌಂಟೆಬಿಲಿಟಿ ಸಿಗುತ್ತೆ ಅಂತ ಹೇಳ್ತು. ಆದರೆ ಈ ಎಲೆಕ್ಟ್ರಲ್ ಬಾಂಡ್ಗಳಿಂದ ಎಕ್ಸಾಕ್ಟ್ ಅದರ ಆಪೋಸಿಟ್, ಅಂದರೆ ಅವರು ಹೇಳ್ತಿದ್ದರ ತದ್ವಿರುದ್ಧ ಆಗ್ತಾ ಇದೆ. ಪೊಲಿಟಿಕಲ್ Funding ಅನ್ನೋದು ಕಾಣದ ಕೈಗಳ ಆಟ ಆಗೋಗ್ತಾ ಇದೆ. ಯಾರು ಯಾರಿಗೆ ಎಷ್ಟು ಫಂಡ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಗೊತ್ತಾಗಬೇಕಲ್ವ ಜನಕ್ಕೆ, ಅದು ಗೊತ್ತಾಗ್ತಾ ಇಲ್ಲ. ಇದು ಕೇವಲ BJP ಗೆ ಅನುಕೂಲ ಆಗ್ತಾ ಇದೆ, ಅಧಿಕಾರದಲ್ಲಿರೋರ ಕೈಗೆ ಈ ಎಲ್ಲ ದುಡ್ಡು ಹೋಗೋ ರೀತಿ ಆಗ್ತಾ ಇದೆ ಅನ್ನೋದು ಆರೋಪ. ಯಾಕೆ ಅಂದರೆ ಹೇಳ್ತಾ ಹೋಗ್ತೀವಿ, ಸುಪ್ರೀಂ ಕೋರ್ಟಲ್ಲೂ ಕೂಡ ಹಲವಾರು ಪಿಟಿಷನ್ ಹಾಕಲಾಗಿದೆ. ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ ನೋಡಿ. ಈ ಎಲೆಕ್ಟ್ರಲ್ ಬಾಂಡ್ ಜಾರಿಗೆ ತಂದಾಗ ಸಾಮಾನ್ಯ ಜನರು ಕೂಡ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಡಲಿ ಅನ್ನೋದು ಉದ್ದೇಶಗಳಲ್ಲಿ ಒಂದು ಅಂತ ಹೇಳಲಾಗಿತ್ತು. ಆದರೆ ಇದುವರೆಗೂ ಐದು ವರ್ಷಗಳಲ್ಲಿ ಹತ್ತೊಂಬತ್ತು ಸಾವಿರದ ಐನೂರ ಇಪ್ಪತ್ತು ಬಾಂಡ್ಗಳು ಸೇಲಾಗಿದ್ದು, ಅದರಲ್ಲಿ ಒಂದು ಸಾವಿರ ಮುಖಬೆಲೆಯ ಬರೀ ಅರವತ್ತೊಂದು ಬಾಂಡ್ಗಳು ಮಾತ್ರ ಮಾರಾಟ ಆಗಿವೆ. ಪಾಪ ನಮ್ಮ ಜನ ಅವ್ರದ್ದೇ ಕಷ್ಟಗಳಲ್ಲಿ, ನೂರಾರು ಕಷ್ಟಗಳಲ್ಲಿ ಹೇಗಾಡ್ತಿರ್ತಾರೆ, ಅವ್ರು ಎಲ್ಲಿ ಹೋಗಿ ದುಡ್ಡು ಕೊಡ್ತಾರೆ.
ಆದರೆ ಮತ್ತೊಂದು ಕಡೆ ಒಂದು ಕೋಟಿ ರೂಪಾಯಿ ಮುಖಬೆಲೆಯ ಬಾಂಡ್ಗಳು ಹತ್ತು ಸಾವಿರಕ್ಕೂ ಅಧಿಕ ಮಾರಾಟ ಆಗಿವೆ. ಎಲೆಕ್ಟ್ರಲ್ ಬಾಂಡ್ನಲ್ಲಿ ಬಂದ ಹಣದಲ್ಲಿ ತೊಂಬತ್ನಾಲ್ಕು ಪರ್ಸೆಂಟ್ ಈ ಒಂದು ಕೋಟಿ ರೂಪಾಯಿ ಮುಖಬೆಲೆಯ ಎಲೆಕ್ಟ್ರಲ್ ಬಾಂಡ್ಗಳಿಂದಲೇ ಬಂದಿದೆ. ಹತ್ತು ಲಕ್ಷದ ಬಾಂಡು ಸುಮಾರು ಆರು ಪರ್ಸೆಂಟ್ ಅಷ್ಟೇ ಬಂದಿದೆ. ಒಂದು ಲಕ್ಷದ ಬಾಂಡ್ ಒಂದು ಪರ್ಸೆಂಟ್ಗಿಂತ ಕಮ್ಮಿ ಹಣ ಇದೆ. ಹಾಗಿದ್ರೆ ಕೋಟಿ ಕೋಟಿ ನೀಡೋ ಈ ಜನಸಾಮಾನ್ಯರು ಯಾರು ಅನ್ನೋ ಪ್ರಶ್ನೆ ನಿಮಗೆ ಮೂಡುತ್ತಲ್ಲ. ಆದರೆ ಈ ಪ್ರಶ್ನೆಗೆ ಜನಸಾಮಾನ್ಯರಿಗೆ ಉತ್ತರ ಸಿಗಲ್ಲ, ಯಾರು ದುಡ್ಡು ಕೊಟ್ಟರು ಅಂತ. ಸರ್ಕಾರ ಎಲೆಕ್ಟ್ರಲ್ ಬಾಂಡ್ಗಳನ್ನು ಖರೀದಿ ಮಾಡಿದವರ ಹೆಸರನ್ನ ಯಾಕೆ ರಿವೀಲ್ ಮಾಡಬಾರ್ದು ಅಂತ ಕೇಳಿದ್ರೆ, ಇಲ್ಲ ಅವರ ಗೌಪ್ಯತೆ ಕಾಪಾಡಬೇಕು, ಇಲ್ಲ ಅಂದರೆ ರಾಜಕೀಯ ಪಕ್ಷಗಳು ಓಕೆ ಅವ್ರಿಗೆ ಕೊಟ್ಟರೆ ನಮಗೆ ಕೊಟ್ಟಿಲ್ವಾ ಅಂತ ಹೇಳಿ ಅವರನ್ನು ಹೆರಾಸ್ ಮಾಡೋಕೆ, ಅವರಿಗೆ ನೆಕ್ಸ್ಟ್ ಅಧಿಕಾರಕ್ಕೆ ಬಂದಾಗ ಕಾಟ ಕೊಡೋಕೆ ಶುರು ಮಾಡ್ತಾರೆ ಮತ್ತು ಹೆಚ್ಚಿನ ಜನ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಡೋಕೆ ಹಿಂದೇಟು ಹಾಕಬಹುದು ಅಂತ ಹೇಳಿತ್ತು. ಆದರೆ ವಾಸ್ತವದಲ್ಲಿ ಈ ಗೌಪ್ಯತೆ ಅನ್ನೋದು ಕೇವಲ ಜನರಿಗೆ ಮತ್ತು ವಿರೋಧ ಪಕ್ಷಗಳಿಗೆ ಮಾತ್ರ ಆಗಿದೆ. ಯಾಕಂದರೆ SBI ಮೂಲಕ ಈ ವ್ಯವಹಾರ ನಡೆಯೋದ್ರಿಂದ ಸರ್ಕಾರ, ಎಸ್ ಬಿ ಐನ ಓನರ್ ಯಾರು? ಸರ್ಕಾರ. ಯಾವಾಗ ಬೇಕಾದರೂ ಯಾರು ಯಾರಿಗೆ ಎಷ್ಟು ದೇಣಿಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಆ ಕೆ ವೈ ಸಿ ಡಾಕ್ಯುಮೆಂಟ್ ನೋಡಿದ್ರೆ ಸರ್ಕಾರ ಗೊತ್ತಾಗ್ಬಿಡುತ್ತೆ. ಅದನ್ನಿಟ್ಕೊಂಡು ಆಡಳಿತ ಪಕ್ಷದವರು ಹಾಂ ಕೊಟ್ಟಿದ್ದೀರ ಅವರಿಗೆ, ನಮಗೆ ಬಂದೇ ಇಲ್ಲ, ಅಥವಾ ನಮಗೆ ಕೊಟ್ಟಿದ್ದೀರಿ ಸರಿ, ಅವ್ರಿಗೆ ಯಾಕೆ ಕೊಟ್ರಿ, ಅವ್ರಿಗೆ ಏನೋ ಕೊಡಬೇಕಾಗಿತ್ತು ನೀವು ಅನ್ನೋದು ಕೇಳಿದ್ರೆ ಅನ್ನೋ ಹೆದರಿಕೆ ಇರುತ್ತಲ್ಲ ಕಂಪನಿಗಳಿಗೆ ಕೊಡೋರಿಗೆ ಅನ್ನೋ ಪ್ರಶ್ನೆಗಳನ್ನು ಕೂಡ ಈಗ ಕೇಳ್ತಿದ್ದಾರೆ. ಪಬ್ಲಿಕ್ ಮಾಡಿ ಎಲ್ರಿಗೂ ಗೊತ್ತಾಗಲಿ ಅಂತ ಕೇಳ್ತಾ ಇದ್ದಾರೆ ಇದನ್ನು ಟೀಕೆ ಮಾಡ್ತಿರೋರು. ಏನು ಇದಿಷ್ಟು ಮಾತ್ರ ಅಲ್ಲ, ಈ ರೀತಿ ಕಾರ್ಪೊರೇಟ್ ಕಂಪನಿಗಳು ಫಂಡ್ ಮಾಡಲಿ ಅಂತ ಸರ್ಕಾರ ಹಲವಾರು ಕಾನೂನುಗಳಿಗೆ ತಿದ್ದುಪಡಿಯನ್ನು ತಂದು ರತ್ನಗಂಬಳಿ ಹಾಸಿದೆ ಅನ್ನೋ ಆರೋಪ ಕೂಡ ಇದೆ. ಉದಾಹರಣೆಗೆ ಈ ಹಿಂದೆ ಒಂದು ಕಂಪನಿ ಒಂದು ರಾಜಕೀಯ ಪಕ್ಷಕ್ಕೆ ಎಷ್ಟು ಡೊನೇಟ್ ಮಾಡಬಹುದು ಅನ್ನೋದಕ್ಕೆ ಲಿಮಿಟ್ ಇತ್ತು. ಅದರಂತೆ ಕಂಪನಿಯೊಂದು ಗರಿಷ್ಠ ತಾನು ಹಿಂದಿನ ಮೂರು ವರ್ಷಗಳಲ್ಲಿ ಗಳಿಸಿದ ಸರಾಸರಿ ಲಾಭದ ಏಳು ಪಾಯಿಂಟ್ ಐದು ಪರ್ಸೆಂಟ್ನಷ್ಟು ಮಾತ್ರ ಮ್ಯಾಕ್ಸಿಮಮ್ ಡೊನೇಷನ್ ಕೊಡ್ಬೋದಾಗಿತ್ತು. ಆದರೆ ಎರಡು ಸಾವಿರದ ಹದಿನೇಳರಲ್ಲಿ ಕೇಂದ್ರ ಸರ್ಕಾರ ಕಂಪನೀಸ್ ಆ್ಯಕ್ಟ್ಗೆ ತಿದ್ದುಪಡಿ ತರೋ ಮೂಲಕ ಈ ಲಿಮಿಟನ್ನು ಕಿತ್ತು ಹಾಕ್ತು, ಎಷ್ಟು ಬೇಕಾದರೂ ಕೊಡ್ಬೋದು ಅಂತ. ಜೊತೆಗೆ ಈ ಕಂಪನಿಗಳು ತಮ್ಮ ವಾರ್ಷಿಕ ವರದಿಯಲ್ಲಿ ಈ ರೀತಿ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡಿರೋ ಕುರಿತು ಲೆಕ್ಕ ತೋರಿಸದೇ ಇದ್ರೂ ಕೂಡ ನಡೆಯುತ್ತೆ ಅಂತ ತಿದ್ದುಪಡಿ ಮಾಡ್ತು. ಈ ಮೂಲಕ ಕಾರ್ಪೊರೇಟ್ ಕಂಪನಿಗಳಿಂದ ಹಣದ ಹೊಳೆ ಹರಿದು ಬರೋದಕ್ಕೆ ಕಾರಣ ಆಯಿತು. ಇನ್ನು ಪ್ರಜಾಪ್ರತಿನಿಧಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂದರ ಸೆಕ್ಷನ್ ಟ್ವೆಂಟಿ ನೈನ್ ಸಿಗೂ ಕೂಡ ಇದೇ ರೀತಿ ತಿದ್ದುಪಡಿ ಮಾಡಿ ರಾಜಕೀಯ ಪಕ್ಷಗಳು ಎಲೆಕ್ಟ್ರಲ್ ಬಾಂಡ್ನಿಂದ ಬರೋ ದೇಣಿಗೆಯ ಡೀಟೇಲನ್ನು ಎಲೆಕ್ಷನ್ ಕಮಿಷನ್ಗೆ ಕೊಡಬೇಕಾಗಿಲ್ಲ ಅನ್ನೋ ಹಾಗೆ ಮಾಡಿತು ಸರ್ಕಾರ. ಆಗ ಇದನ್ನು ಖುದ್ದು ಚುನಾವಣಾ ಆಯೋಗ ಕೂಡ ವಿರೋಧ ವ್ಯಕ್ತಪಡಿಸಿದೆ ಇದಕ್ಕೆ. ಇದರಿಂದ ಒಂದು ವೇಳೆ ಸರ್ಕಾರದ ಸಂಸ್ಥೆಗಳೇ ಅಥವಾ ವಿದೇಶಿ ಕಂಪನಿಗಳೇ ಫಂಡ್ ಮಾಡಿದರೂ ಕೂಡ ನಮಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಪ್ರಶ್ನೆಯನ್ನು ಕೇಳಿತ್ತು. ಏನು F C R A act ವಿದೇಶಿ ದೇಣಿಗೆ ನಿಯಂತ್ರಣ ಕಾಯ್ದೆ ಎರಡು ಸಾವಿರದ ಹತ್ತಕ್ಕೂ ಕೂಡ ತಿದ್ದುಪಡಿ ತಂದು ವಿದೇಶಿ ಕಂಪನಿಗಳು ಭಾರತದಲ್ಲಿರೋ ತಮ್ಮ ಸಬ್ಸಿಡರಿ ಕಂಪನಿಗಳ ಮೂಲಕ ಬೇಕಾದರೂ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಡಬಹುದು ಅಂತ ಮಾಡಲಾಯಿತು. ಎಲ್ಲ ತಿದ್ದುಪಡಿಗಳನ್ನು finance act two thousand sixteen ಮತ್ತು ಸೆವೆಂಟೀನ್ ಅಡಿಗೆ ತರಲಾಗಿದ್ದು, ಅವುಗಳನ್ನು ಮನಿ ಬಿಲ್ ಅಥವಾ ಹಣಕಾಸು ಮಸೂದೆ ರೀತಿಯಲ್ಲಿ ಪಾಸ್ ಮಾಡ್ಕೊಂಡು ಹೋದರು. ಮನಿ ಬಿಲ್ ಅಥವಾ ಹಣಕಾಸು ಮಸೂದೆನೇ ಯಾಕೆ ಅಂದರೆ ಏನು ಟೀಕೆ ಮಾಡಲಾಗ್ತಾ ಇದೆ ಅಂದರೆ ಅದಕ್ಕೆ ರಾಜ್ಯಸಭೆ ಅನುಮೋದನೆ ಬೇಕಾಗಿಲ್ಲ, ಕೇವಲ ಲೋಕಸಭೆಯಲ್ಲಿ ಪಾಸ್ ಆದರೆ ಸಾಕು. ಹೀಗಾಗಿ ಮನಿ ಬಿಲ್ ಮೂಲಕ ಅದನ್ನು ಪಾಸ್ ಮಾಡಿಸ್ಕೊಂಡ್ರು ಅಂತ ಟೀಕೆಯನ್ನು ಮಾಡಲಾಗುತ್ತೆ. ಇನ್ನು ಈ ಎಲೆಕ್ಟ್ರಲ್ ಬಾಂಡ್ಗಳು ಎಲ್ಲಿ ಹೆಚ್ಚು ಮಾರಾಟ ಆಗ್ತಿವೆ ಅಂತ ನೋಡಿದಾಗಲೂ ಕೂಡ ನಮಗೆ ಈ ರಾಜಕೀಯ ಪಕ್ಷಗಳನ್ನು ಪೋಷಿಸ್ತಿರೋರು ಯಾರು ಅನ್ನೋದು ಗೊತ್ತಾಗುತ್ತೆ.
ಎರಡು ಸಾವಿರದ ಹದಿನೆಂಟರಿಂದ ಇದುವರೆಗೂ ಸೇಲಾದ ಒಟ್ಟು ಬಾಂಡ್ಗಳಲ್ಲಿ ಅತಿ ಹೆಚ್ಚು ಅಂದರೆ ಇಪ್ಪತ್ತೈದು ಪರ್ಸೆಂಟ್ ನಮ್ಮ ದೇಶದ ಕಮರ್ಷಿಯಲ್ ಕ್ಯಾಪಿಟಲ್ ವಾಣಿಜ್ಯ ನಗರಿ ಮುಂಬೈನಲ್ಲಿ ಮಾರಾಟ ಆಗಿದೆ. ಅದನ್ನು ಬಿಟ್ಟರೆ ಕೋಲ್ಕತ್ತಾದಲ್ಲಿ ಹೆಚ್ಚು ಮಾರಾಟ ಆಗಿದೆ. ಆದರೆ ಅಲ್ಲಿ ಹತ್ತು ಸಾವಿರ, ಒಂದು ಲಕ್ಷ, ಹತ್ತು ಲಕ್ಷದ ಬಾಂಡ್ಗಳು ಜಾಸ್ತಿ ಸೇಲ್ ಆಗಿವೆ. ಕೋಟಿ ಬಾಂಡ್ಗಳು ತುಂಬ ಕಮ್ಮಿ. ಇನ್ನು ಬೆಂಗಳೂರಿಗಿಂತ ಭುವನೇಶ್ವರ ಹಾಗೂ ಗಾಂಧಿನಗರದಲ್ಲಿ ಹೆಚ್ಚು ಬಾಂಡ್ ಸೇಲ್ ಆಗಿವೆ. ಗಾಂಧಿನಗರದಲ್ಲಿ ಮುನ್ನೂರ ನಲವತ್ಮೂರು ಕೋಟಿ ರೂಪಾಯಿಯಷ್ಟು ಬಾಂಡ್ ಪರ್ಚೇಸ್ ಆಗಿದ್ದು ಎಲ್ಲ ಒಂದು ಕೋಟಿ ಮುಖಬೆಲೆಯ ಬಾಂಡ್ಗಳಾಗಿವೆ. ಒಟ್ಟಲ್ಲಿ ರಾಜಕೀಯ ಪಕ್ಷಗಳಿಗೆ ಕೋಟಿಗಟ್ಟಲೆ ಹಣ ಬಂದು ಬೀಳ್ತಾ ಇದ್ದು ಅದನ್ನು ಯಾರು ಕೊಡ್ತಿದ್ದಾರೆ, ಅದು ಯಾರಿಗೆ ಹೋಗ್ತಾ ಇದೆ ಅನ್ನೋದು ಸಾಮಾನ್ಯ ಮತದಾರರಿಗೆ ಗೊತ್ತಾಗ್ತಾ ಇಲ್ಲ. ಸದ್ಯ ವಿಚಾರ Supreme Court ಅಂಗಳದಲ್ಲಿದೆ. Supreme Court ಈ ಬಗ್ಗೆ ವಿಸ್ತೃತ ವಿಚಾರಣೆ ಮಾಡಬೇಕು ಅಂತ ಕೇಸ್ನ ಮುಂದೂಡ್ತಾನೆ ಇದೆ. ಜೊತೆಗೆ ಇಲ್ಲಿ ಸ್ನೇಹಿತರೆ, ಫೇವರಿಸಮ್ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಉದಾಹರಣೆಗೆ ಒಂದು ಎ ಪೊಲಿಟಿಕಲ್ ಪಾರ್ಟಿಗೆ ಎಕ್ಸ್ ಕಂಪನಿ ಒಂದು ಒಂದು ಸಾವಿರ ಕೋಟಿ ರೂಪಾಯಿ ದೇಣಿಗೆಯನ್ನು ಕೊಡ್ತು ಅಂತ ಹೇಳಿದ್ರೆ ಹೆಂಗೂ ಪಬ್ಲಿಕ್ ಮಾಡಲ್ವಲ್ಲ ಯಾರು ಕೊಟ್ಟಿದ್ದು ಅಂತ. ನೆಕ್ಸ್ಟ್ ಈ ಸರ್ಕಾರ ಓಕೆ ನಮಗೆ ದೇಣಿಗೆ ಕೊಟ್ಟವರು ಅಂತ ಬೇರೆ ಬೇರೆ ಯೋಜನೆಗಳಲ್ಲಿ ಅಥವಾ ಬೇರೆ ಬೇರೆ ಕಾಮಗಾರಿಗಳಲ್ಲಿ ಈ ಕಂಪನಿಗೆ ಅನುಕೂಲ ಆಗೋ ರೀತಿ ಡಿಸಿಷನ್ ತಗೊಂಡ್ರೆ ಹೆಂಗೆ ಗೊತ್ತಾಗತ್ತೆ ಜನಕ್ಕೆ? ಅಥವಾ ಬೇರೆ ಬೇರೆ ನೀತಿಗಳನ್ನು ಜಾರಿಗೆ ತರಬೇಕಾದ್ರೆ ಈ ಕಂಪನಿಯ ಹಿತಾಸಕ್ತಿಗೆ ಲಾಭ ಆಗೋ ರೀತಿ ಇವ್ರ ಪಾಲಿಸಿಗಳನ್ನು ತಂದರೆ ಜನಕ್ಕೆ ಹೆಂಗೆ ಗೊತ್ತಾಗುತ್ತೆ? ಓಕೆ ಇವ್ರು ಕೊಟ್ಟಿದ್ರು, ಓಕೆ ಇವರು ತೌಸಂಡ್ ಕ್ರೋರ್ ಕೊಟ್ಟಿದ್ರು ಎ ಎ ಎ ಪಕ್ಷಕ್ಕೆ ಎಕ್ಸ್ ಕಂಪನಿ ತೌಸಂಡ್ ಕ್ರೋರ್ ಕೊಟ್ಟಿತ್ತು, ಅದಾದಮೇಲೆ ಪಾಲಿಸಿ ಚೇಂಜ್ ಆಗಿ ಆ ಕಂಪನಿಗೆ ಅನುಕೂಲ ಆಯಿತು ಅಂತ ಹೇಳಿ ಲಿಂಕ್ ಮಾಡೋಕ್ಕಾದ್ರೂ ಜನಕ್ಕೆ ಹೆಂಗೆ ಗೊತ್ತಾಗುತ್ತೆ ಅನ್ನೋ ಪ್ರಶ್ನೆಗಳನ್ನು ಕೂಡ ಕೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.